ಊರ್ಮಿಳಾಗೆ ಮೂರು ಸೊಸೆಯಂದರು. ಇಬ್ಬರು ತುಂಬಾ ರಿಚ್ ಫ್ಯಾಮಿಲಿಯಿಂದ ಬಂದಿರುವ ಸೊಸೆಗಳು. ಪಾಪ ಒಬ್ಳು ಬಡ ಮನೆಯಿಂದ ಬಂದಿರುವ ಸೊಸೆ. ಅವಳು ಅತ್ತೆ ಹತ್ರ ಬೈಸ್ಕೊಳ್ಳೋದ್ ಮಾತ್ರ ಅಲ್ಲ, ಅವರ ಕೋಸಿಸ್ಟರ್ಸ್ ಹತ್ರನೂ ಅವಳು ಬೈಸ್ಕೋಬೇಕಾಗಿತ್ತು. ಅವಳು ಯಾವಾಗ್ಲೂ ಮನೇಲಿ ಅಡಿಗೆ ಮಾಡೋ ಕೆಲ್ಸ, ಮನೆ ಕೆಲ್ಸ ಮಾಡ್ತಿದ್ಲು. ಸೋನಾರ್, ಅಮ್ಮ ಸೋನಾರ್ ಎಲ್ಲಿದ್ಯಾ? ಏ ಸೋನಲ್, ಎಲ್ಲೇ ಸತ್ತಿದ್ಯಾ ಕತ್ತೆ? ಆ ಅತ್ತೆ ಬರ್ತಿದ್ದೀನಿ. ಅವಳು ಕೈಯಲ್ಲಿ ಟೀ ತಗೊಂಡು ಅತ್ತೆ ಕೊಡಕ್ ಬರ್ತಾಳೆ. ಆ ಟೀ ತಗೊಳ್ಳಿ ಅತ್ತೆ. ಏನೇ ನನ್ನ ಬಡ ಸೊಸೆ, ಟೀ ಮಾಡ್ತಿದ್ಯಾ ಇಲ್ಲ ಏನಾದ್ರೂ ಚಟ್ನಿ ಮಾಡ್ತಿದ್ಯಾ? ಯಾಕೋ ಇಷ್ಟ ಲೇಟು? ಅಯ್ಯೋ ಅತ್ತೆ, ಕೆಲ್ಸ ತುಂಬಾ ಜಾಸ್ತಿ ಇತ್ತು, ಅದ್ರಿಂದ ನನ್ಗೆ ರೆಸ್ಟೇ ಇಲ್ಲ, ಕೆಲ್ಸ ಮಾಡ್ತಿದ್ದೆ. <laughs> ನಮ್ ಕಾಲದಲ್ಲಿ ನಾವು ನಿನ್ ತರನೇ ಕೆಲ್ಸ ಮಾಡ್ತಿದ್ವಿ. ನಿನ್ ತರ ಈ ತರ ಯಾರಿಗೂ ಕಂಪ್ಲೇಂಟ್ ಮಾಡ್ತಿರ್ಲಿಲ್ಲ. ಮತ್ತೆ ನಿನ್ ಕೆಲ್ಸ ಮಾಡಕ್ ಕಷ್ಟನಾ? ನನ್ನ ಇಬ್ರು ಸೊಸೆ ರಾಣಿಯಂದ್ರಿಗೆ ಟೀ ಯಾರ್ ತಂದ್ ಕೊಡ್ತಾರೆ? ಆ, ಅತ್ತೆ ಬೇಕಂದ್ರೆ ಅವರೇ ಹೋಗಿ ಮಾಡ್ಕೋಬೋದಲ್ವಾ? ಆ ಯಾಕೆ ನಿನ್ ಕೈ ಏನಾದ್ರೂ ಒಡ್ದೋಗಿದ್ಯಾ? ಹೋಗ್ ತಂದ್ಕೊಡ ಅವ್ರಿಗೆ ಟೀ. ಸರಿ ಅತ್ತೆ. ಅವ್ರ ಅತ್ತೆ ಹಂಗ್ ಹೇಳಿದ್ಮೇಲೆ ಅವಳ ಕೈಯಲ್ಲಿ ಏನು ಮಾಡಕ್ ಆಗಿಲ್ಲ. ಈ ಅತ್ತೆ ನನ್ನ ಮಾತ್ರ ಯಾಕೆ ಹಿಂಗ್ ಟ್ರೀಟ್ ಮಾಡ್ತಿದಾರೋ ಅರ್ಥ ಆಗ್ತಿಲ್ಲ ನನ್ಗೆ. ನನ್ಗೆ ನಿಜವಾಗ್ಲೂ ತುಂಬಾನೇ ಬೇಜಾರಾಗ್ತಿದೆ. ಅದು ಅಲ್ಲದೆ ನಾನು ಈ ಮನೆ ಸೊಸೆ ಇಲ್ಲ ಕೆಲ್ಸದವಳ ಅಂತ ನನಗ್ ಗೊತ್ತಿಲ್ಲ. ನನ್ನ ಹಿಂಗ್ ನಡೆಸ್ತಿದಾರೆ ಅಂತ ನನ್ಗೆ ತುಂಬಾ ಬೇಜಾರಾಗ್ತಿದೆ, ಗೊತ್ತಾಗ್ತಿಲ್ಲ. ಅವ್ರನ್ನ ಮಾತ್ರ ಚೆನ್ನಾಗಿ ನೋಡ್ಕೋತಾಳೆ, ಯಾಕಂದ್ರೆ ನಾನು ಬಡಮನೆ ಹುಡುಗಿ ಅಲ್ವಾ, ಅದಕ್ಕೆ ನನ್ನ ಹಿಂಗ್ ನಡೆಸ್ತಿದ್ದಾಳೆ. ಛ, ಮನ್ಸಲ್ಲಿ ಹಿಂಗ್ ಕೊರಗ್ತಿರೋದು ಏನೂ ಆಗಲ್ಲ ಬಿಡು. ಯಾಕಂದ್ರೆ ಬಡವ್ರ ಬಗ್ಗೆ ಕೇಳೋರು ಯಾರು ಇಲ್ಲ. ಅವಳು ದಿನನಿತ್ಯ ಮನೆ ಕೆಲ್ಸ, ಕಿಚನ್ ಅಲ್ಲಿ ಕೆಲ್ಸ ಮಾಡ್ತಿರ್ತಾಳೆ. ಅದು ಮಾತ್ರ ಅಲ್ಲ, ಅವಳು ಮನೆ ಕೆಲ್ಸ ಮಾಡೋದ್ರ ಜೊತೆಗೆ ಅಲ್ಲಿರುವ ಇಬ್ರು ಕೋಸಿಸ್ಟರ್ ಹತ್ರನೂ ಬೈಸ್ಕೋಬೇಕು. ಅದ್ರಲ್ಲೂ ಅವರು ಚಿಕ್ಕ ಸೊಸೆಂದ್ರು. ಸಮಯದ ಜೊತೆಗೆ ಅವ್ರಿಗೆ ಚಳಿನೂ ಜಾಸ್ತಿ ಆಗುತ್ತೆ. ಊರ್ಮಿಳಾ ಜೊತೆ ಕುತ್ಕೊಂಡು ಇಬ್ರು ಸೊಸೆಂದ್ರು ಈಗಂತ ಅಂತಾರೆ, ಅತ್ತೆ ಚಳಿಗಾಲ ಬಂದ್ಬಿಟ್ಟಿದೆ, ಅದೇ ನಿಮ್ಗೆ ಗೊತ್ತಲ್ವಾ ನನ್ಗೆ ಚಳಿ ಅಂದ್ರೆ ಆಗೋದಿಲ್ಲ ಅಂತ. ಅದಕ್ಕೆ ಡ್ಯಾಡಿಗೆ ಹೇಳಿ ನಮ್ ನಾಲ್ಕು ಜನಗೆ ಹೀಟರ್ ತಗೊಳಕ್ ಹೇಳಿದೀನಿ, ನಾವು ಆರಾಮಾಗಿ ಮಲ್ಕೋಬಹುದು. ಆ ಅತ್ತೆ, ನಾನು ತುಂಬಾ ಶಾಪಿಂಗ್ ಮಾಡಿದೀನಿ ನೋಡಿ, ನಿಮ್ಗೋಸ್ಕರ ಹೊಸ ಶಾಲ್ ಕೂಡ ತಗೊಂಡ್ ಬಂದಿದ್ದೀನಿ, ಚೆನ್ನಾಗಿದ್ಯಾ? ಹಾ, ಕೊಡೋದಕ್ಕೆ ನಿಮ್ಮಿಬ್ರಿಗೆ ಮಾತ್ರ ಗೊತ್ತಾ? ಹಾ, ನಿಮ್ಮಿಬ್ರಿಗೋಸ್ಕರ ಹೊಸ ಬೆಡ್ಶೀಟ್ಸ್ ನ ತಗೊಂಡ್ ಬಂದಿದ್ದೀನಿ ನಾನು. ಅಯ್ಯೋ ಅತ್ತೆ, ಅದ್ ಇವಾಗ ಯಾಕೆ ಹೇಳಿ? ಅರೆ ಯಾಕೆ ಅವಶ್ಯಕತೆ ಇಲ್ಲ ಹೇಳಿ? ನಿಮ್ ರೂಮಲ್ಲಿರುವ ಬೆಡ್ಶೀಟ್ಸ್ ಎಲ್ಲ ಹಳೇದಾಗ್ಬಿಟ್ಟಿದೆ. ಅದು ಮಾತ್ರ ಅಲ್ಲ, ಮತ್ತೆ ನೀವಿಬ್ರು ಚಳಿಯಿಂದ ನರ್ಲಾಡ್ಬಾರ್ದು, ಅದಕ್ಕೆ ನಾನು ತಡ ಮಾಡ್ದೆ ನಿಮ್ಗೋಸ್ಕರ ತಂದ್ಬಿಟ್ಟೆ. ಮತ್ತೆ ಏನು ನಿಮ್ಮ ಅತ್ತೆ ಹತ್ರ ದುಡ್ಡೇನ್ ಕಡಿಮೆ ಇದೆ ಅಂತ ಅನ್ಕೊಂಡ್ರಾ? ಆಗ ಸೋನಲ್ ಊರ್ಮಿಳ ಹತ್ರ ಅಂತಾಳೆ, ಅತ್ತೆ ಅವರಿಬ್ರಿಗೂ ನೀವು ಬೆಡ್ಶೀಟ್ಸ್ ತಂದಿದ್ದೀರಾ ಅಂದ್ರೆ ನನ್ಗೂ ದಯವಿಟ್ಟು ಒಂದು ತಂದ್ಕೊಡಿ. ಇವಾಗ ತುಂಬಾ ಚಳಿ ಜಾಸ್ತಿ ಆಗ್ತಿದೆ, ನನ್ಗೆ ಕೆಲಸ ಮಾಡಕ್ಕೂ ಆಗಲ್ಲ. ಅದು ಅಲ್ಲದೆ ನ್ಯೂಸ್ ಅಲ್ಲಿ ಈ ಸಲ ಚಳಿ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಾರೆ. <laughs> ಏನೇ ಬಡ ಸೊಸೆ, ಏನು ಊರ್ಮಿಳ ಹತ್ರ ಗಿಡ ಇದೆ ಅನ್ಕೊಂಡ್ಯಾ? ಅದೇ ದುಡ್ಡು ಬಿಡೋ ಗಿಡ, ನಿನ್ಗಿಸ್ಕೊಡೋಳಿಲ್ ಯಾರು ಇಲ್ಲ. ಆದ್ರೆ ಅತ್ತೆ, ನೀವ್ ಇವಾಗ್ಲೇ ಹೇಳ್ತಿದ್ರಿ ನಿಮ್ಮ ಹತ್ರ ತುಂಬಾ ಜಾಸ್ತಿ ದುಡ್ಡಿದೆ ಅಂತ.
ಬೆಂಕಿ ತರ ಉರಿತಿರುವ ಊರ್ಮಿಳನ ಕೋಪದಲ್ಲಿ ಇವರಿಬ್ರು ಇನ್ನೂ ಸ್ವಲ್ಪ ಕೆರೋಸಿನ್ ಹಾಕ್ತಾರೆ. ಏನತ್ತೆ, ಇವಳು ಸ್ವಲ್ಪ ಮಾತು ಜಾಸ್ತಿ ಆಡಕ್ ಶುರು ಮಾಡ್ಬಿಟ್ಟಿದ್ದಾಳೆ. ಮಾತಿಗ್ ಮಾತು ಕೊಡ ಚೆನ್ನಾಗ್ ಕಲ್ತಿದ್ದಾಳೆ ಇವಳು. ಊರ್ವಶಿ, ನೀನೇನ್ ದೊಡ್ಡ ಸೆಲೆಬ್ರಿಟಿ ಅಲ್ಲ ನಾನ್ ನಿನ್ಗೆ ಸೇವೆ ಮಾಡೋದಕ್ಕೆ. ಅಯ್ಯೋ, ನೋಡಿದ್ರ ಅತ್ತೆ ಹೆಂಗ್ ಮಾತಾಡ್ತಿದ್ದಾಳೆ ಅಂತ ಈ ನಿನ್ನ ಬಡವ ಸೊಸೆ. ಇವಳಿಗೆ ತಿಂದು ತಿಂದು ಗೊಬ್ಬ ಜಾಸ್ತಿ ಆಗ್ಬಿಟ್ಟಿದೆ. ಕೆಲ್ಸ ಗಿಲ್ಸ ಮಾಡ್ಬೇಕಂದ್ರೆ ಇವಳಿಗೆ ಕೈ ಕಾಲು ಮೈ ನೋವು ಬರುತ್ತೆ, ಆದ್ರೆ ಮಾತಾಡೋದಕ್ ಮಾತ್ರ ಇವಳಿಗೆ ಬಾಯಿ ನೋವು ಬರೋದಿಲ್ಲ ಹಂಗಂತ ಹೇಳಿ ಊರ್ಮಿಳಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ತಾನ್ಯಾ ಹೀಗಂತಾಳೆ, ಹ್ಮ್, ಏನಮ್ಮ ಬಡ ಸೊಸೆ, ನೀನು ಎಷ್ಟೇ ನಾಟಕ ಮಾಡಿದ್ರು ನಮ್ ಜಾಗಕ್ಕೆ ನೀನ್ ಬರಕ್ಕಾಗಲ್ಲ. ನಾವು ಕೋಹಿನೂರ್ ಡೈಮಂಡ್ಗಳು, ನೀನು ಬಿಕಾರಿ ಕಣೆ, ನೀನು ಬಿಕಾರಿ, ಹೇಳ್ತಿದ್ದೀನಲ್ಲ ಜ್ಞಾಪಕ ಇಟ್ಕೋ. ಇದೇ ರೀತಿ ದಿನ ಕಳೀತಿರುತ್ತೆ. ಅದ್ರ ಜೊತೆಗೆ ಚಳಿ ಕೂಡ ಹೆಚ್ಚಾಗ್ತಿರುತ್ತೆ. ಒಂದ್ ಕಡೆ ರಿಚೆಸ್ಟ್ ಸೊಸೆಗಳು ತುಂಬಾ ಸುಖವಾಗಿ ನಿದ್ದೆ ಮಾಡ್ತಿರ್ತಾರೆ. ಪಾಪ ಇನ್ನೊಂದ್ ಕಡೆ ಬಡವ ಸೊಸೆ ಕಷ್ಟ ಪಡ್ಕೊಂಡು ಚಳಿಯಲ್ಲಿ ನರಳಾಡ್ತಾ ಇರ್ತಾಳೆ. ಮಾರನೇ ದಿನ ಬೆಳಗ್ಗೆ ಅವಳು ಎದ್ದು ಅವಳ ಕೆಲ್ಸ ಎಲ್ಲ ಮಾಡಕ್ ಶುರು ಮಾಡ್ತಾಳೆ. ಮತ್ತೆ ಪಾತ್ರೆ ತೊಳೆಯೋಣ ಅಂತ ಸಿಂಕ್ ಹತ್ರ ಹೋದಾಗ ನೀರಲ್ಲಿ ಕೈ ಇಟ್ರೆ ಅವಳಿಗೆ ತುಂಬಾ ಚಳಿ ಆಗ್ಬಿಡುತ್ತೆ. ಆಗ ಅವಳು ಊರ್ಮಿಳಾನ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಅವಳು ಸುಖವಾಗಿ ಬೆಡ್ ಮೇಲೆ ಕುತ್ಕೊಂಡು ಹೀಟರ್ ಹಾಕೊಂಡ್ ಮಜಾ ತಗೋತಾ ಇರ್ತಾಳೆ. ಆಗ ಊರ್ಮಿಳಾ ಹೀಗಂತಾಳೆ, ಏನೇ ಸೊಸೆ, ಆ ಕಡೆ ಈ ಕಡೆ ನೋಡ್ತಿದ್ಯಾ? ನನ್ ರೂಮಲ್ಲಿ ಏನಾದ್ರೂ ಕಳ್ತನ ಮಾಡಕ್ ಬಂದಿದ್ಯಾ? ಇಲ್ಲ ಅತ್ತೆ, ನೀರ್ ಬಿಸಿ ಮಾಡುವ ಮೆಷಿನ್ ಹುಡುಕ್ತಿದ್ದೆ, ತುಂಬಾ ತಣ್ಣಗ್ ಬರ್ತಿದೆ ನೀರು, ಪಾತ್ರೆ ತೊಳೆಯೋದಕ್ಕೂ ಆಗ್ತಿಲ್ಲ, ಅದಕ್ಕೆ ಆ ನೀರಲ್ಲಿ ಕೈ ಇಟ್ರೆ ತುಂಬಾ ಜುಲ್ ಅಂತಿದೆ. ಹೌದಾ, ಮಹಾರಾಣಿಗೆ ಪಾತ್ರೆ ತೊಳೆಯೋದಕ್ಕೆ ಬಿಸಿ ನೀರ್ ಬೇಕಾಗಿದ್ಯಾ? ಕರೆಂಟ್ ಬಿಲ್ ನಿಮ್ಮಪ್ಪ ಏನಾದ್ರೂ ಬಂದ್ ಕಟ್ತಾನ? ಮಿಷಿನ್ ಇಲ್ಲ ಏನೂ ಇಲ್ಲ, ಹೋಗಿ ಫಸ್ಟ್ ಕೆಲ್ಸ ಮುಗ್ಸು ಆಯ್ತಾ? ಅವಳು ಈ ತರ ಬೈದು ಅವಳನ್ನ ಅಲ್ಲಿಂದ ಕಳ್ಸ್ಬಿಡ್ತಾಳೆ. ಪಾಪ ಅವಳು ಏನು ಮಾಡಕ್ಕಾಗಲ್ಲ. ಆ ಚಳಿಯಲ್ಲೇ ಅವಳು ಆ ತಣ್ಣಗಿರೋ ನೀರಲ್ಲೇ ಪಾತ್ರೆ ತೊಳಿತಾ ಇರ್ತಾಳೆ ಪಾಪ ಕಷ್ಟ ಪಡ್ಕೊಂಡು. ಅವಳ ಹತ್ರ ಸ್ವೆಟರ್ ಇಲ್ಲ, ಶಾಲ್ ಇಲ್ಲ, ಏನೂ ಇಲ್ಲ. ಅಷ್ಟು ಚಳಿಯಲ್ಲಿ ಊರ್ಮಿಳಾ ಅವಳ ಸೊಸೆನ ಎಲ್ಲಾ ವೆಜಿಟೇಬಲ್ಸ್ ತರೋದಕ್ಕೆ ಕಳಿಸ್ತಾಳೆ. ಸ್ವಲ್ಪ ದಿನ ಆದ್ಮೇಲೆ ಊರ್ಮಿಳಾಗೆ ಮೈ ಹುಷಾರಿಲ್ದೆ ಆಗ್ಬಿಡುತ್ತೆ. ಅವಳು ನರ್ಲಾಡ್ತಿರೋದನ್ನ ನೋಡಿ ಅವ್ರ ಸೊಸೆ ಒಳಗಡೆ ಹೋಗಿ ನೋಡ್ತಾಳೆ. ಅ- ಅತ್ತೆ ಏನಾಯ್ತು, ನೀವು ಚೆನ್ನಾಗೇ ಇದ್ದೀರಲ್ವಾ? ಅಯ್ಯೋ ಏನತ್ತೆ ಇಷ್ಟು ಜ್ವರ ಬಂದಿದೆ, ಒಂದ್ ನಿಮಿಷ ಈಗ್ಲೇ ಬರ್ತೀನಿ ಹಂಗಂತ ಹೇಳಿ ಅವಳು ಕಿಚನ್ ಒಳಗಡೆ ಹೋಗಿ ಕಷಾಯ ಮಾಡ್ಕೊಂಡು ಅತ್ತೆಗೆ ತಗೊಂಡ್ ಬಂದು ಕೊಡ್ತಾಳೆ. ಅವಳು ಅದನ್ನ ಕುಡಿತಾಳೆ, ಮತ್ತೆ ತಲೆ ಮೇಲೆ ಒದ್ದೆ ಬಟ್ಟೆ ಕೂಡ ಹಾಕ್ತಾಳೆ. ಅವಳು ರಾತ್ರಿ ಹಗಲು ಅಂತ ಅತ್ತೆಗೆ ಸೇವೆ ಮಾಡ್ತಾಳೆ. ಅತ್ತೆನ ಬಿಟ್ಟು ಎಲ್ಲೂ ಹೋಗಿಲ್ಲ. ಪಾಪ ಅವಳಿಗೆ ಮೈ ಹುಷಾರಿಲ್ದೇ ಇರುವಾಗ ಜೊತೆಯಲ್ಲೇ ಇರ್ತಾಳೆ. ಮಾರನೇ ದಿನ ಅವರಿಬ್ರು ಅವ್ರ ಅತ್ತೆ ಹತ್ರ ಬರ್ತಾರೆ. ಗುಡ್ ಮಾರ್ನಿಂಗ್ ಅತ್ತೆ.
ಗುಡ್ ಮಾರ್ನಿಂಗ್ ಅತ್ತೆ. ಯಾಕತ್ತೆ ನಿಮ್ ಮುಖ ಯಾಕಂಗ್ ಸಪ್ಪಗಿದೆ? ಅತ್ತೆಗೆ ಮೈ ಹುಷಾರಿಲ್ಲ, ರಾತ್ರಿಯಿಂದ ಜ್ವರ ಜಾಸ್ತಿ ಇತ್ತು. ಅಯ್ಯೋ ಉರ್ವಶಿ, ಬಾ ಇಲ್ಲಿಂದ ಹೋಗ್ಬಿಡೋಣ, ನಮಗೂ ಫ್ಲೂ ಬಂದ್ಬಿಡುತ್ತೆ ಮತ್ತೆ. ಆಮೇಲೆ ಆ ರಿಚೆಸ್ಟ್ ಸೊಸೆಗಳು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಊರ್ಮಿಳಾಗೆ ಚಪ್ಲಿಯಲ್ಲಿ ಒಡೆದಂಗ್ ಆಗುತ್ತೆ. ನೀವಿಬ್ರು ನನ್ನ ಆರೋಗ್ಯ ಹೆಂಗಿದೆ ಅಂತ ಕೇಳಕ್ ಬಂದಿದ್ದೀರಾ ಅಂತ ಅನ್ಕೊಂಡೆ, ಆದ್ರೆ ನಿಮ್ ಲೆವೆಲ್ ಏನಂತ ನನ್ಗೆ ಇವಾಗ ಅರ್ಥ ಆಯ್ತು. ಸೋನಲ್, ನನ್ನ ಕ್ಷಮಿಸು ತಾಯಿ, ಯಾವಾಗ್ಲೂ ನಾನು ನಿನ್ನ ತಪ್ಪಾಗಿ ತಿಳ್ಕೊಂಡೆ, ಮತ್ತೆ ನೀನ್ ಬಡವಳಂತ ನೀನ್ ಅವಮಾನ ಮಾಡ್ದೆ. ಅದಕ್ಕೆ ದೇವರು ನನ್ಗೆ ಇವತ್ತು ಈ ಶಿಕ್ಷೆ ನೀಡಿದಾನೆ. ಅತ್ತೆ, ನಡೆದ ವಿಷಯ ಎಲ್ಲ ಯೋಚನೆ ಮಾಡಿ ಚಿಂತೆ ಮಾಡಬೇಡಿ, ನಡೆದಿದ್ದು ನಡೆದೋಯ್ತು ಬಿಡ್ಬಿಡಿ. ಅವ್ರ ಅತ್ತೆ ಮುಂದೆ ಇವ್ರಿಗೆ ಹೋಗಕ್ಕೂ ಮುಖ ಇಲ್ಲ, ಅವರು ತಲೆ ತಗ್ಸ್ಕೊಂಡು ಅವರಿಬ್ರು ಹೀಗಂತ ಅಂತಾರೆ. ಅಕ್ಕ, ನಮ್ಮನ್ನ ಕ್ಷಮಿಸು, ನಿನ್ನನ್ನ ನಾವು ತುಂಬಾ ಬೈದ್ವಿ, ನಾವು ತುಂಬಾ ತಪ್ಪು ಮಾಡ್ಬಿಟ್ವಿ. ಅಕ್ಕ, ನಮ್ಮಿಬ್ಬರು ದಯವಿಟ್ಟು ಕ್ಷಮಿಸಿ ಅಕ್ಕ. ಹಂಗ್ ಮಾತಾಡ್ಬೇಡಿ, ನಾನ್ ಯಾವಾಗ್ಲೂ ನಿಮ್ಮಿಬ್ಬರನ್ನ ನನ್ ತಂಗಿ ಅಂತ ಅನ್ಕೊಂಡಿದೀನಿ. ಮತ್ತೆ ಮೂರು ಜನ ಹಗ್ ಮಾಡ್ಕೋತಾರೆ. ಅವತ್ತಿಂದ ಎಲ್ಲ ಕೆಲ್ಸ ಎಲ್ಲಾರು ಸೇರಿ ಮಾಡ್ತಾ ಇದ್ರು. ಸುಮನ್ ಅಷ್ಟೇನು ಓದಿರ್ಲಿಲ್ಲ, ಆದ್ರೆ ಅವಳು ತುಂಬಾ ಬುದ್ಧಿವಂತೆ. ಅವಳು ದಾಂಪುರಲ್ಲಿ ಬಾಳ್ತಿದ್ಲು. ಇವಾಗ ಅವಳು ಅವಳ ಮಗ ಭರತ್ನ ಕರ್ಕೊಂಡು ತವರಿಗೆ ಬಂದಿದ್ಲು. ಭರತ್, ತುಂಬಾ ಸುಸ್ತಾಗ್ತಿದೆ ಕಣೋ, ಬಾರೋ, ಸ್ವಲ್ಪ ಸ್ವಲ್ಪ ಊಟ ಮಾಡ್ಬಾರೋ. ಸುಮನ್, ನೀನು ಎಷ್ಟೇ ಹೇಳಿದ್ರು ಅವನು ಸರಿಯಾಗಿ ಊಟ ಮಾಡಲ್ಲ. ನಿನ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡು. ಏಳನೇ ತಿಂಗಳು, ಇವಾಗ ಓಡೋದೆಲ್ಲ ಸರಿ ಇಲ್ಲ. ನಾನು ಏನಮ್ಮ ಮಾಡೋದು? ಇವನಿಗೆ ಊಟ ಮಾಡಿಸ್ಬೇಕಂದ್ರೆ ನಾನು ಓಡ್ಲೇಬೇಕಲ್ವಾ? ಸ್ವಲ್ಪ ಇರಮ್ಮ, ಫೋನ್ ರಿಂಗ್ ಆಗ್ತಾ ಇದೆ. ಹಲೋ ಅತ್ತೆ, ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ? ನಿತಿನ್ಗೆ ಆಕ್ಸಿಡೆಂಟ್ ಆಯ್ತಾ? ಅವ್ರು ಯಾವ ಹಾಸ್ಪಿಟಲ್ ಇದ್ದಾರೆ? ನಾನು ಇವಾಗ್ಲೇ ಬರ್ತೀನಿ. ಸುಮನ್ನ ಗಂಡ ನಿತಿನ್ಗೆ ಆಕ್ಸಿಡೆಂಟ್ ಆಗಿತ್ತು. ಅವಳು ಆಟೋದಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತಿದ್ಲು.
ಸುಮನ್, ಡಾಕ್ಟರ್ ಹೇಳ್ತಿದ್ದಾರೆ ಅವನಿಗೆ ಕಾಲಲ್ಲಿ ದೊಡ್ಡ ಪೆಟ್ಟಾಗಿದೆ ಅಂತೆ.
ಡಾಕ್ಟರ್ ಏನಾದ್ರೂ ಮಾಡಿ.
ಇಲ್ಲಿ ನೋಡಿ, ಈಗ ಏನು ಹೇಳಕ್ಕಾಗಲ್ಲ, ಅವರ ಮಂಡಿಗೆ ತುಂಬಾ ಪೆಟ್ಟಾಗಿದೆ. ಅಮ್ಮ, ನಾನು ಮೀನಾ ಆ, ಮನೆ ಹೋಗ್ತಾ ಇದ್ದೀವಿ. ಬಂಟಿ ಬೇರೆ ಮನೆಯಲ್ಲಿ ಒಂಟಿಯಾಗಿದ್ದಾನೆ.
ಇಲ್ಲಿ ನೋಡಿ, ನಿಮ್ ತಮ್ಮನಿಗೆ ಆಕ್ಸಿಡೆಂಟ್ ಆಗಿದೆ. ಇವತ್ತಿಂದ ಅವರಿಂದ ಯಾವ ಕೆಲಸನೂ ಮಾಡಕ್ಕಾಗಲ್ಲ. ಆಮೇಲೆ ಈ ಕುಟುಂಬದ ಜವಾಬ್ದಾರಿ ನಿಮ್ ತಲೆ ಮೇಲೆ ಬಂದ್ ಬೀಳುತ್ತೆ. ಅದು ಅಲ್ಲದೆ ಅವ್ರಿಗೆ ಎರಡ್ ಮಕ್ಳು, ಆ ಎರಡ್ ಮಕ್ಳುನು ನೀವೇ ನೋಡ್ಕೊಳ್ಬೇಕಾ ಏನೋ?
ಅರೆ ಮೀನಾ, ನೀನು ನೋಡ್ತಾ ಇರೋ, ಅವ್ರ ಮನೆಗೆ ಬಂದ್ಮೇಲೆ ಎಲ್ಲ ಸಂಬಂಧವನ್ನ ಮುಸ್ಕೋತೀನಿ. ನೀನು ನನ್ನ ಮುಟ್ಟಾಳ ಅಂತ ಅನ್ಕೋಬೇಡ, ಎಲ್ಲವನ್ನ ನಿಂಗಿಂತ ಮುಂಚೆನೆ ಪ್ಲಾನ್ ಮಾಡಿಟ್ಟಿದ್ದೀನಿ.
ಸುಮನ್ ಹಾಗೂ ಅವಳ ಅತ್ತೆ ನಿತಿನ ಮನೆ ಕರ್ಕೊಂಡ್ ಬಂದ್ರು. ಮರುದಿನ,
ಅಮ್ಮ, ನಿತಿನ್ ಮುಂದೆ ಕೆಲಸ ಮಾಡ್ತಾನೆ ಅಂತ ನಂಗೆ ನಂಬಿಕೆ ಇಲ್ಲ, ಅವನಿಂದ ನಡೆಯಕ್ಕಾಗಲ್ಲ. ಇಲ್ಲಿ ನೋಡಮ್ಮ, ನಂಗಂತ ಕುಟುಂಬ ಇದೆ, ನಂಗೂ ಮಕ್ಳೆಲ್ಲ ಇದಾರೆ. ನಾನು ಎಷ್ಟು ವರ್ಷ ಅಂತ ಇವನ್ ಮಕ್ಳನ್ನ ಸಾಕಾಗತ್ತೆ ಹೇಳಿ?
ಸುರೇಶ್, ಏನ್ ಹೇಳ್ಬೇಕು ಅಂತ ಅಂದ್ಕೊಂಡಿದ್ಯೋ ಅದನ್ನ ಹೇಳು.
ನಾನು ನಿರ್ಧಾರ ಮಾಡಿದ್ದೇನೆ, ಅಣ್ಣ ತಮ್ಮ ಬೇರೆ ಆಗದೆ ಆ, ಒಳ್ಳೇದು. ನಮ್ಗಂತ ಸ್ವಂತ ಮನೆ, ಅಂಗಡಿ ಗಿಂಗಡಿ ಏನೂ ಇಲ್ಲ, ನಾವೇ ಬಾಡಿಗೆ ಮನೆ ಇರೋದು. ಅಂಗಡಿ ಬೇರೆ ಸಾಲದಲ್ಲಿದೆ. ನಾ ಎಷ್ಟಂತ ಅಂಗಡಿ ಸಾಲ ಕಟ್ಟಕ್ಕಾಗತ್ತೆ? ಅಲ್ಲಿ ಬೇರೆ ವ್ಯಾಪಾರನೇ ಆಗ್ತಾ ಇಲ್ಲ. ನಿತಿನ್, ನೀನು ಸುಮನ್ ಮತ್ತೆ ಮಕ್ಕಳ ಜೊತೆ ನೀನು ಬೇರೆ ಮನೆ ಇರಪ್ಪ.
ಸುರೇಶ್, ನಿನಗೆ ಸ್ವಲ್ಪನೂ ನಾಚಿಕೆ ಆಗಲ್ವಾ? ನಿನ್ ತಮ್ಮನ್ ಕಷ್ಟ ನೋಡಿ ನೀನು ಈ ರೀತಿ ಮಾತಾಡ್ತಿದ್ಯಾ? ಅವನೇ ಕಷ್ಟದಲ್ಲಿದ್ದಾನೆ, ನೀನು ಅವನನ್ನ ಇನ್ನೂ ಬೇಜಾರ್ ಮಾಡೋ ಥರ ಮಾಡ್ತಾ ಇದೀಯಾ?
ಅತ್ತೆ, ನಾವೇನು ನಿಮ್ಮನ್ನ ಮನೆ ಬಿಟ್ಟು ಹೋಗು ಅಂತ ಹೇಳಲೇ ಇಲ್ಲ. ಆಮೇಲೆ ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ.
ನೀನೇನೆ ಮನೆ ಬಿಟ್ಟು ಆಚೆ ಹಾಕೋದು? ನಾನ್ ನನ್ ಮಗನ್ ಜೊತೆ ಹೊರಗಡೆ ಹೋಗ್ತೀನಿ ಕಣೆ. ಸುರೇಶ್, ಅಣ್ಣ ಅನ್ಕೊಳ್ಳೋ ಅರ್ಹತೆ ನಿನಗಿಲ್ಲ.
ಮರುದಿನ ಅವರೆಲ್ಲರನ್ನು ಕರ್ಕೊಂಡು ಸುಮನ್ ಅವಳ ತವ್ರ ಮನೆಗೆ ಬಂದ್ಲು.
ಬೇಜಾರ್ ಮಾಡ್ಕೊಳ್ಬೇಡ, ಇಲ್ಲೇ ನನ್ ಜೊತೆನೇ ಇರ್ಬೋದು.
ಇಲ್ಲಮ್ಮ, ನನ್ ಭಾರ ನಾನ್ ನಿನ್ ಮೇಲೆ ಹಾಕಕ್ಕಾಗಲ್ಲ. ನೀನೇ ಅಣ್ಣ ಅತ್ತಿಗೆ ಜೊತೆ ಇದ್ಯಾ. ನನ್ ಕುಟುಂಬದಿಂದ ಈ ಕುಟುಂಬಕ್ಕೆ ಯಾವ ಕಷ್ಟನೂ ಬರ್ಬಾರ್ದು. ಪಕ್ಕದಲ್ಲಿ ಯಾವ್ದಾದ್ರೂ ಒಂದು ಮನೇನ ಬಾಡಿಗೆ ಕೊಡ್ಸಮ್ಮ, ನಾನು ಅಲ್ಲೇ ಇರ್ತೀನಿ.
ಇಷ್ಟು ಚಿಕ್ಕ ವಯಸ್ಸಲ್ಲಿ ನಿನಗೆಷ್ಟು ಕಷ್ಟ ಮಗಳೇ. ಭಗವಂತನ ನಂಬು, ಎಲ್ಲ ಸರಿ ಹೋಗುತ್ತೆ.
ಸುಮನ್ ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆಗೆ ಒಂದು ಮನೆಗೆ ಹೋದ್ಲು. ಅವಳ ಹತ್ರ ಇವಾಗ ಒಂದೇ ಒಂದು ಪ್ರಶ್ನೆ ಇತ್ತು, ಅವಳ ಕುಟುಂಬವನ್ನು ನೋಡ್ಕೊಳ್ಳೋದಕ್ಕೋಸ್ಕರ ಹಣ ಅವಳು ಎಲ್ಲಿಂದ ತಗೊಂಡ್ ಬರೋದು ಅಂತ. ಒಂದಿನ, ಅತ್ತೆ, ಭರತ್ ನಮ್ಮ ಅಮ್ಮನ ಜೊತೆ ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾನಲ್ವಾ? ಏನೋ ಒಂಥರ ಇದೆ ಮನೆ.
ಹೌದಮ್ಮ, ಇದ್ರೆ ಇಡೀ ಮನೆ ಅವನ ಶಬ್ದದಲ್ಲೇ ಇರುತ್ತೆ.
ಅತ್ತೆ, ನಿತಿನ ಡ್ರೆಸ್ ನಾನು ಟೈಲರ್ ಹತ್ರ ಕೊಟ್ಟಿದ್ದೆ, ನಾನು ಹೋಗಿ ಅದನ್ನು ತಗೊಂಡ್ ಬರ್ತೀನಿ. ಸುಮನ್ ಮಾರ್ಕೆಟ್ಗೆ ಹೋದ್ಲು. ರಸ್ತೆಯಲ್ಲಿ ಅವಳು ಯೋಚನೆ ಮಾಡ್ತಿದ್ಲು, ದೇವ್ರೇ, ಇವಾಗ ನಾನು ಏನ್ ಮಾಡೋದು? ನನಗಂತೂ ಯಾರೂ ಕೆಲಸ ಕೊಡಲ್ಲ, ಯಾಕಂದ್ರೆ ನಾನು ಸರಿಯಾಗಿ ಓದ್ಲಿಲ್ಲ. ಅರೆ, ತರಕಾರಿ ಗಾಡಿ ಇಟ್ಕೊಂಡಿದ್ದಾರೆ, ನಿತಿನ್ ಸೋರೆಕಾಯಿ ಬೇಕು ಅಂತ ಕೇಳಿದ್ರಲ್ವಾ, ನಾನು ಅಲ್ಲೇ ಹೋಗಿ ತಗೊಳ್ತೀನಿ. ಅಣ್ಣ, ಒಂದು ಸೋರೆಕಾಯಿ ಕೊಡಿ.
ಇರಿಯಮ್ಮ, ಇವರಿಗೆ ಆಲೂಗಡ್ಡೆ ಕೊಟ್ಬಿಡ್ತೇನೆ. ತಗೊಳ್ಳಿ ಅಮ್ಮ, ಎರಡು ಕೆಜಿ ಆಲೂಗಡ್ಡೆ, ನಲವತ್ತು ರೂಪಾಯಿ ಆಯ್ತಮ್ಮ.
ಅಣ್ಣ, ಆ ತಕ್ಕಡಿಯಲ್ಲಿ ಏನ್ ಅಂಟ್ಕೊಂಡಿದೆ ಸ್ವಲ್ಪ ತೋರಿಸಿ.
ಆ ರೀತಿ ಏನೂ ಇಲ್ಲ ಮೇಡಮ್.
ಮಧು ಆ ತಕ್ಕಡಿ ತೆಗೆದು ನೋಡಿದ್ಲು. ಅದರ ಅಡಿಯಲ್ಲಿ ಒಂದು ಮ್ಯಾಗ್ನೆಟ್ ನ ಅವನು ಅಂಟಿಸಿದ್ದ. ಅಣ್ಣ, ಸ್ವಲ್ಪನಾದ್ರೂ ನಾಚಿಕೆ ಪಡಿ. ಯಾಕೆ ಈ ರೀತಿ ಮೋಸ ಮಾಡ್ತಾ ಇದ್ದೀರಾ ನೀವು? ಹೀಗೆ ಮೋಸ ಮಾಡೋದ್ರಲ್ಲಿ ಏನ್ ಸಿಗುತ್ತೆ? ಪ್ರಾಮಾಣಿಕತೆಯಿಂದ ಕೆಲಸ ಮಾಡಕ್ ಬರಲ್ವಾ? ಎಷ್ಟು ದಿನದಿಂದ ಅವನು ಈ ರೀತಿ ಮಾಡ್ತಿದ್ದಾನ ಅಂತಾನೆ ಅರ್ಥ ಆಗ್ತಿಲ್ವಲ್ಲ. ಸುಮನ್ ಮಾತಾಡೋದನ್ನು ನೋಡಿ ಅಲ್ಲಿ ಕೆಲವರು ಗುಂಪುಗೂಡಿದ್ರು. ಆವಾಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದ. ಅವನು ನೋಡಿದ ತಕ್ಷಣ ಅಲ್ಲಿದ್ದ ಎಲ್ರು ಕೈ ತೆಗೆದು ಮುಗಿದ್ರು.
ಅರೆ, ಏನಾಯ್ತು? ಏನೋ ಇಲ್ಲಿ ಸಮಸ್ಯೆ ಆದಂಗಿದೆ.
ಈ ತರಕಾರಿ ಅಂಗಡಿಯವ ಮೋಸ ಮಾಡ್ತಿದ್ದಾನೆ. ಅವನ ತಕ್ಕಡಿಯಲ್ಲಿ ಮ್ಯಾಗ್ನೆಟ್ ಇದೆ, ಎಲ್ರಿಗೂ ಅವನು ಮೋಸ ಮಾಡ್ತಾ ಇದ್ದಾನೆ.
ನಿಂಗೆಷ್ಟು ಧೈರ್ಯ ಹರಿಯ, ನನ್ನ ಏರಿಯಾದಲ್ಲಿ ತರಕಾರಿ ಅಂಗಡಿ ಹಾಕೊಂಡಿದೀಯಾ, ಅದ್ರಲ್ಲೂ ಮೋಸ ಮಾಡ್ತೀಯಾ? ನಾನು ಅನ್ಕೊಂಡ್ರೆ ನಿನ್ನಿಂದ ವ್ಯಾಪಾರನೇ ಮಾಡಕ್ಕಾಗಲ್ಲ. ಕ್ಷಮಿಸಿ ಸಜ್ಜನಣ್ಣ, ನಾನು ಇನ್ ಮುಂದೆ ಈ ರೀತಿ ಮಾಡೋದೇ ಇಲ್ಲ. ಇನ್ ಮುಂದೆ ನಿಯತ್ತಾಗಿ ನಾ ತರಕಾರಿ ಮಾರ್ತೀನಿ. ನಂಗ್ ಬೇರೆ ನಾಲ್ಕು ಮಕ್ಳಿದಾರೆ. ನನ್ನ ಸಂಪಾದನೆ ಎಲ್ಲ ಹೋಗ್ಬಿಟ್ಟಂದ್ರೆ ಅವರೆಲ್ಲ ಹಸಿರಿಂದಾನೆ ಸತ್ತೋಗ್ಬಿಡ್ತಾರೆ.
ಪರವಾಗಿಲ್ಲ ಬಿಡಿ ಅಣ್ಣ, ಅವರು ಕಷ್ಟಪಡ್ತಾ ಇದ್ದಾರೆ. ನನಗೂ ಮನೇಲಿ ಮಕ್ಳಿದ್ರೆ ಎಷ್ಟು ಕಷ್ಟ ಅಂತ ಅರ್ಥ ಆಗುತ್ತೆ. ಹಾಗೆ ಹೇಳಿ ಸುಮನ್ ಕೂಡ ಅಳಕ್ ಶುರು ಮಾಡಿದ್ಲು. ಆವಾಗ ಅವಳಿಗೆ ಅಲ್ಲಿ ನೋವು ಶುರುವಾಯ್ತು. ಅಲ್ಲಿ ಅಕ್ಕಪಕ್ಕದಲ್ಲಿ ಸುಮಾರು ಜನ ಇದ್ರು.
ಅರೆ, ತಂಗಿಗೆ ಹುಷಾರಿಲ್ಲ ಅನ್ಸುತ್ತೆ, ಇವ್ರನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು.
ಇದ್ದಕ್ಕಿದ್ದಂತೆ ದುಃಖದಿಂದ ಅವಳಿಗೆ ನೋವು ಶುರುವಾಗಿತ್ತು. ಸಜ್ಜನ್ ಸೇಠ್ ತಕ್ಷಣ ಒಬ್ರು ಸಹಾಯದಿಂದ ಅವಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು. ಸುಮನ್ ದಾರಿಯಲ್ಲೇ ಅವಳ ಮನೆಯ ಫೋನ್ ನಂಬರ್ ಅನ್ನು ಅವನ ಹತ್ರ ಕೊಟ್ಟಿದ್ಲು. ಸಜ್ಜನ್ ಫೋನ್ ಮಾಡಿ ಅವಳ ಅತ್ತೆನ ಅಲ್ಲಿಗೆ ಬರಕ್ ಹೇಳಿದ್ರು. ಸುಮನ್ಗೆ ಒಂದು ಹೆಣ್ಮಗು ಹುಟ್ಟಿತು. ಆವಾಗ ಸಜ್ಜನ್ ಸೇಠ್ಗೆ ಗೊತ್ತಾಯ್ತು ಅವಳು ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ, ಅವಳ ಗಂಡನಿಗೆ ಏನಾಗಿದೆ ಅಂತ ಕೂಡ. ಸರ್, ಇವತ್ ನೀವು ನನಗೆ ಅಣ್ಣನ್ ತರ ಸಹಾಯ ಮಾಡಿದ್ದೀರಾ, ನಿಮ್ ಋಣ ನಾನು ತೀರ್ಸಕ್ಕಾಗಲ್ಲ.
ಆ, ಆ ರೀತಿ ಎಲ್ಲ ಹೇಳ್ಬೇಡಮ್ಮ, ನೀನು ನನಗೆ ತಂಗಿ ರೀತಿ.
ಸುಮನ್ ಮನೆಗೆ ವಾಪಸ್ ಬಂದ್ಲು. ಸ್ವಲ್ಪ ದಿನ ಆದ್ಮೇಲೆ ಸಜ್ಜನ್ ಸೇಠ್ ಅವಳ ಮನೆಗೆ ಬಂದ್ರು.
ತಂಗಿ, ನೀನು ಕೆಲಸಕ್ಕೆ ನನ್ನ ಹತ್ರ ಹೇಳಿದ್ದೆ ತಾನೆ? ನನ್ನ ಹತ್ರ ತರಕಾರಿ ಅಂಗಡಿ ಸುಮಾರಿದೆ, ಆದ್ರೆ ಮ್ಯಾನೇಜ್ ಮಾಡೋರು ಯಾರೂ ಇಲ್ಲ. ನಾನು ಏನ್ ಅನ್ಕೊಂಡಿದ್ದೇನೆಂದ್ರೆ, ನನ್ನ ಮಂಡಿಯಲ್ಲಿ ಎಷ್ಟು ತರಕಾರಿ ಅಂಗಡಿ ಇದೆಯೋ ಅದೆಲ್ಲ ನೋಡ್ಕೊಳ್ಳೋ ಕೆಲಸವನ್ನ ನೀನ್ ಮಾಡು. ನಂಗೆ ಗೊತ್ತು, ನೀನ್ ಬಿಟ್ರೆ ನಿಯತ್ತಾಗಿ ಈ ಕೆಲಸವನ್ನ ಯಾರಿಂದಲೂ ಮಾಡೋಕ್ಕಾಗಲ್ಲ ಅಂತ.
ಅತ್ತೆ ರೀ ನೋಡಿ, ಭಗವಂತ ಸಜ್ಜನ್ ಸೇಠ್ ಮೂಲಕ ಬಂದು ನಮಗೆ ಎಷ್ಟು ಸಹಾಯ ಮಾಡ್ತಿದ್ದಾರೆ ಅಂತ. ಅವಳ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿತಿತ್ತು. ಅವಳ ಅಂದಿನಿಂದ ಆ ಅಂಗಡಿಯನ್ನೆಲ್ಲ ತುಂಬಾ ಜವಾಬ್ದಾರಿಯಿಂದ ನೋಡ್ಕೊಳ್ತಾ ಇದ್ಲು. ಒಂದಿನ ಅವಳು ಅಂಗಡಿಯವನ ಹತ್ರ ಹೋಗಿ ಅಲ್ಲಿ ಎಲ್ಲ ಸರಿಯಾಗಿ ನಡೀತಿದ್ಯಾ ಅಂತ ಚೆಕ್ ಮಾಡ್ತಿದ್ಲು. ಸಜ್ಜನ್ ಸೇಠ್ ಸುಮನ್ ಮಾಡೋ ಕೆಲ್ಸನ ನೋಡ್ತಾನೆ ಇದ್ರು. ಸುಮನ್ ಬಂದ್ಮೇಲೆ ಸಜ್ಜನ್ ಸೇಠ್ಗೆ ಕೂಡ ಅವ್ರ ಕೆಲ್ಸ ಅರ್ಥ ಆಯ್ತು. ಇವಾಗ ಎಲ್ಲ ಪ್ರಾಮಾಣಿಕತೆಯಿಂದ ನಡೀತಾ ಇತ್ತು. ಯಾವ ಅಂಗಡಿಯವನು ಕೂಡ ಯಾರಿಗೂ ಯಾವ ಮೋಸನೂ ಮಾಡ್ತಾನೆ ಇರ್ಲಿಲ್ಲ.
ಸೊಸೆ, ನಿಜವಾಗ್ಲೂ ನೀನು ಕಷ್ಟಜೀವಿ. ನಿನ್ ಥರ ಸೊಸೆ ಸಿಕ್ಕಿದ್ದು ನನ್ನ ಅದೃಷ್ಟ. ನಿತಿನ್ ಇವಾಗ ಸ್ವಲ್ಪ ಸ್ವಲ್ಪ ಗುಣ ಆಗ್ತಾ ಇದ್ದಾನೆ ನೋಡು. ನಿನ್ನ ಪ್ರೀತಿ, ಆ ಭಗವಂತನ ಕೃಪೆಯಿಂದ ಅವನ್ ಬೇಗನೆ ಗುಣ ಆಗ್ತಾನೆ.
ಸಜ್ಜನ್ ಸೇಠ್ ದೇವ್ರ ತರ ಸುಮನ್ಗೆ ಇವಾಗ ಸಹಾಯ ಮಾಡ್ತಿದ್ದ. ಸುಮನ್ ಕೂಡ ಅವನ ಅಂಗಡಿನೆಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಮೆಲ್ಲ ಮೆಲ್ಲನೆ ಸುಮನ್ ಅವಳ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ಅವಳ ಮನೆಯಲ್ಲಿ ಅವಳೊಂದು ಒಳ್ಳೆ ಸೊಸೆ ಅಂತ ಹೆಸರನ್ನು ಗಳಿಸ್ಕೊಂಡ್ಲು.